Insight News14ಗೆ ಸ್ವಾಗತ.
ಸೇನಾ ಮುಖ್ಯಸ್ಥರ ಪುಸ್ತಕದಿಂದ ಶುರುವಾಯ್ತು ರಾಜಕೀಯ ಸಂಚಲನ, ಮೋದಿಗೆ ರಾಹುಲ್ ಗಾಂಧಿ ನೇರ ಸವಾಲು. ನಮಸ್ಕಾರ, ಇಂದಿನ ಪ್ರಮುಖ ಸುದ್ದಿಯೊಂದಿಗೆ ನಿಮ್ಮ Insight News14. ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ದೇಶದ ರಕ್ಷಣಾ ವಲಯ ಮತ್ತು ರಾಜಕೀಯ ಅಂಗಳದಲ್ಲಿ ಈಗ ದೊಡ್ಡದೊಂದು ಬಿರುಗಾಳಿ ಎದ್ದಿದೆ. ಮಾಜಿ ಭೂಸೇನಾ ಮುಖ್ಯಸ್ಥ ಜನರಲ್ ಮನೋಜ್ ಮುಕುಂದ್ ನರಾವಣೆ ಅವರು ಬರೆದಿರುವ Four Stars of Destiny, Four Stars of Destiny ಆತ್ಮಕಥನ ಈಗ ಕೇಂದ್ರ ಸರ್ಕಾರದ ನಿದ್ದೆಗೆಡಿಸಿದೆ. ಈ ಬೆನ್ನಲ್ಲೇ ಲೋಕಸಭಾ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಅವರು ಪ್ರಧಾನಿ ಮೋದಿ ಮತ್ತು ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಏನಿದು ವಿವಾದ? ರಾಹುಲ್ ಗಾಂಧಿ ಹೇಳಿದ್ದೇನು? ದೆಹಲಿಯಲ್ಲಿ ಮಾಧ್ಯಮಗಳ ಮುಂದೆ ಗುಡುಗಿದ ರಾಹುಲ್ ಗಾಂಧಿ ಈ ಪುಸ್ತಕದ ಕುರಿತು ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಪುಸ್ತಕ ನಿಷೇಧದ ಆತಂಕ. ಜನರಲ್ ನರಾವಣೆ ಅವರ ಈ ಪುಸ್ತಕದಲ್ಲಿ ಮೋದಿ ಸರ್ಕಾರ ದೇಶದ ಭದ್ರತೆಯ ವಿಷಯದಲ್ಲಿ ಎಸಗಿದ ಎಡವಟ್ಟುಗಳ ಬಗ್ಗೆ ಉಲ್ಲೇಖವಿದೆ. ಈ ಸತ್ಯ ಜನರಿಗೆ ಗೊತ್ತಾದರೆ ಕಷ್ಟ ಎಂದು ಮೋದಿ ಮತ್ತು ರಾಜನಾಥ್ ಸಿಂಗ್ ಈ ಪುಸ್ತಕವನ್ನು ಓದಲು ಬಿಡುವುದಿಲ್ಲ ಎಂದು ರಾಹುಲ್ ಟೀಕಿಸಿದ್ದಾರೆ. ಅಗ್ನಿಪಥ್ ಯೋಜನೆಗೆ ವಿರೋಧ. ಈ ಪುಸ್ತಕದಲ್ಲಿ ನರಾವಣೆ ಅವರು ಅಗ್ನಿಪಥ್ ನೇಮಕಾತಿ ಯೋಜನೆಯ ಬಗ್ಗೆ ಸೇನೆಗೆ ಇದ್ದ ಅಸಮಾಧಾನವನ್ನು ದಾಖಲಿಸಿದ್ದಾರೆ ಎನ್ನಲಾಗುತ್ತಿದೆ. ಇದನ್ನು ಅಸ್ತ್ರವಾಗಿ ಬಳಸಿಕೊಂಡಿರುವ ರಾಹುಲ್, ಸೇನೆಯ ಅಭಿಪ್ರಾಯ ಪಡೆಯದೆ ಏಕಪಕ್ಷೀಯವಾಗಿ ಅಗ್ನಿಪಥ್ ಹೇರಲಾಗಿದೆ ಎಂದು ಆರೋಪಿಸಿದ್ದಾರೆ. ಗಡಿ ವಿವಾದದ ಉಲ್ಲೇಖ. ಲಡಾಖ್ ಗಡಿ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರವು ಸೇನೆಗೆ ನೀಡಿದ ಸೂಚನೆಗಳು ಮತ್ತು ಅಲ್ಲಿನ ವಸ್ತುಸ್ಥಿತಿಯ ಬಗ್ಗೆಯೂ ಪುಸ್ತಕದಲ್ಲಿ ಸಂವೇದನಾಶೀಲ ಮಾಹಿತಿ ಇದೆ ಎನ್ನಲಾಗುತ್ತಿದೆ. ಮುಖ್ಯ ಅಂಶ: ಜನರಲ್ ನರಾವಣೆ ಅವರು ತಮ್ಮ ಪುಸ್ತಕದಲ್ಲಿ ಅಗ್ನಿಪಥ್ ಯೋಜನೆ ಸೇನೆಗೆ ಅನಿರೀಕ್ಷಿತವಾಗಿತ್ತು ಎಂದು ಬರೆದಿದ್ದಾರೆ ಎಂಬ ವರದಿಗಳು ಬಂದಾಗಿನಿಂದ ವಿರೋಧ ಪಕ್ಷಗಳು ಸರ್ಕಾರದ ಮೇಲೆ ಮುಗಿಬಿದ್ದಿವೆ. ಸೈನ್ಯದ ಆಂತರಿಕ ವಿಚಾರಗಳನ್ನು ರಾಜಕೀಯ ಲಾಭಕ್ಕೆ ಬಳಸಿಕೊಳ್ಳಲಾಗುತ್ತಿದೆ ಎಂದು ಬಿಜೆಪಿ ತಿರುಗೇಟು ನೀಡಿದೆ. ವಿಷಯದ ವಿವರಣೆ. ಪುಸ್ತಕದ ಹೆಸರು Four Stars of Destiny, an Autobiography. ಲೇಖಕರು ಜನರಲ್ ಎಂ. ಎಂ. ನರಾವಣೆ, ಮಾಜಿ ಭೂಸೇನಾ ಮುಖ್ಯಸ್ಥರು. ವಿವಾದದ ಕೇಂದ್ರ ಅಗ್ನಿಪಥ್ ಯೋಜನೆ ಜಾರಿಗೆ ತಂದ ರೀತಿ ಮತ್ತು ಗಡಿ ಸಂಘರ್ಷದ ಹಾದಿ. ಪ್ರಸ್ತುತ ಸ್ಥಿತಿ. ಪುಸ್ತಕದ ಬಿಡುಗಡೆಗೆ ರಕ್ಷಣಾ ಸಚಿವಾಲಯದಿಂದ ಕೆಲವು ತಾಂತ್ರಿಕ ಮತ್ತು ಭದ್ರತಾ ಕಾರಣಗಳಿಗಾಗಿ ಇನ್ನೂ ಹಸಿರು ನಿಶಾನೆ ಸಿಕ್ಕಿಲ್ಲ ಎನ್ನಲಾಗುತ್ತಿದೆ. ಒಟ್ಟಾರೆಯಾಗಿ, ನಿವೃತ್ತ ಸೇನಾಧಿಕಾರಿಯೊಬ್ಬರ ಅನುಭವದ ಕಥನ ಈಗ ಸಂಸತ್ತಿನ ಒಳಗೆ ಮತ್ತು ಹೊರಗೆ ದೊಡ್ಡ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ.
I don't think PM will have the guts to come to the Lok Sabha today. Because if he comes, I'm going to give him this book. So if PM comes, I will go physically and hand him this book. So he can read it. And उनको पता लग जाए कि उनकी सच्चाई क्या है, देश को पता लग जाए। Thank you. सरकार कह रही है कि किताब है ही नहीं। Speaker has said that this book does not exist.
Government has said this book does not exist. Rajnath Singh ji has said this book does not exist. Every youngster in India should see that this book exists. This is Mr. Naravane's book. Naravane जी की किताब है। इसमें उन्होंने पूरा अकाउंट लिखा है, लद्दाख का जो अकाउंट था। और मुझे कहा गया है कि मैं इस बुक को कोट नहीं कर सकता हूं, बट यहाँ पे पूरा लिखा है। मेन लाइन है जो प्रधानमंत्री ने कही, जो उचित समझो वो करो। जब Chief of Army Staff General Naravane ने राजनाथ सिंह जी को फोन किया और कहा कि देखिए, कैलाश रिज पर चाइनीज टैंक्स आ गए हैं, हमारी टेरिटरी है, हमें क्या करना है, पहले राजनाथ सिंह जी ने उनको रिप्लाई नहीं दिया। उन्होंने जयशंकर जी से पूछा, एनएसए से पूछा, राजनाथ सिंह जी से पूछा, कोई रिप्लाई नहीं आया। फिर उन्होंने राजनाथ सिंह जी को फोन किया। राजनाथ सिंह जी ने कहा कि मैं टॉप से पूछता हूं। ऑर्डर था, स्टैंडिंग ऑर्डर था टॉप का कि अगर चाइनीज फोर्सेस अंदर आएंगे तो उनपे बिना हमारे पूछे फायर नहीं करना है। नरवाने जी और हमारी जो आर्मी थी, जो सेना थी, वो उन टैंक्स पर फायर करना चाहती थी क्योंकि वो टैंक्स हमारी टेरिटरी में आ गई थी। नरेंद्र मोदी जी ने मैसेज दिया कि देखिए, जो उचित समझो वो करो। मतलब नरेंद्र मोदी जी ने अपनी जिम्मेदारी पूरी नहीं की। उन्होंने आर्मी चीफ से कहा कि देखो भैया, आपको जो करना है करो, मेरी बस की नहीं है। और आर्मी चीफ ने साफ, नरवाने जी ने साफ लिखा है इसमें, "I felt really alone." मैं बिल्कुल अकेला था। I was abandoned by the entire establishment. This is what they are scared. I don't think PM will have the guts to come to the Lok Sabha today, because if he comes, I'm going to give him this book. So if PM comes, I will go physically and hand him this book so he can read it. And उनको पता लग जाए कि उनकी सच्चाई क्या है, देश को पता लग।